ನಮಸ್ಕಾರ ಕರ್ನಾಟಕ ಒಂದನೇದಾಗಿ ಧರ್ಮಸ್ಥಳ ಹತ್ಯಾಕಾಂಡವಾಗಿ ಒಂದಷ್ಟು ಸೂಕ್ಷ್ಮ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಲೇಬೇಕು ಒಂದು ಒಂದು ಸಣ್ಣ ಪುಟ್ಟ ತಪ್ಪುಗಳಿಗೆ ಅಥವಾ ಸಮ್ಮ ಸಣ್ಣ ಪುಟ್ಟ ಭಯ ಬಿದ್ದು ವಿಠಲ್ ಗೌಡ ಆ ಒಂದು ಎಕ್ಸಿಬಿಷನ್ ಮಾಡಿ ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಅವರು ಮತ್ತೆ ಜಯಂತ್ ಅವರೆಲ್ಲ ಬೆಂಗಳೂರಿಗೆ ಹೋಗಿ ಅಲ್ಲಿಂದ ಸುಪ್ರೀಂ ಗೆ ಹೋಗಿ ಒಂದು ಎಸ್ ಒಂದು ಎಸ್ ಐ ಟಿನ ರಚನೆ ಮಾಡಲಿಕ್ಕೆ ಪಾಪ ಅವರೆಲ್ಲ ಮಾಡಿರೋದು ಇನ್ ಫೇವರಿಂಗ್ ಏನೋ ಎಕ್ಸ್ಪೋಸಿಂಗ್ ದಿಸ್ ಕ್ರೈಮು ಎಲ್ಲರ ವಿಸಿಲ್ ಬ್ಲೋವರ್ಸು ಜಯಂತ್ ಆಗಿರ್ಬೋದು ವಿಠಲ್ ಗೌಡ ಆಗಿರ್ಬೋದು ಮತ್ತೆ ಮಟಣ್ಣನವರಾಗಿರ್ಬೋದು ಮಹೇಶ್ ಅವರಾಗಿರ್ಬೋದು ಆಮೇಲೆ ಕಂಪ್ಲೇನೆಂಟ್ ಏನೋ ಭೀಮಾ ಆಗಿರ್ಬೋದು ಫಾರ್ ಫರ್ ಸೇಕ್ ಎವ್ರಿಬಡಿ ಇಸ್ ಎ ವಿಸಿಲ್ ಬ್ಲೋವರ್ ವಿಸಿಲ್ ಬ್ಲೋ ಬಗ್ಗೆ ಕೊಡ್ತಾ ಇರೋಂತ ಇಂಪಾರ್ಟೆನ್ಸ್ ಅವರುಗಳನ್ನ ಅರೆಸ್ಟ್ ಮಾಡೋದು ಅವರುಗಳ್ ನೋಟಿಸ್ ಕೊಟ್ಟು ವೆರಿಫೈ ಮಾಡೋ ಇಂಪಾರ್ಟೆನ್ಸ್ ಏನೇ ಎಸ್ ಐ ಟಿ ಅವರ ತನಿಖೆನ ನಾನು ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗಲ್ಲ ಲೆಟ್ ದಮ್ ಡೂ ಇಟ್ ನಿಮ್ ಭೀಮನ ಕಸ್ಟಡಿ ತಗೊಂಡಿದ್ರು ಕೂಡ ನನ್ಗೆ ನಮ್ಗೆ ಬೇಜಾರಿಲ್ಲ ಬಿಕಾಸ್ ಐ ಫೀಲ್ ಇಸ್ ಸೇಫ್ ಹೊರಗಡೆಗಿಂತ ಅವನು ಹೊರಗಡೆ ಸೇಫ್ ಅಂತ ಅನ್ಸುತ್ತೆ ಏನಂದ್ರೆ ಎಸ್ ಐ ಟಿ ಅವ್ರು ಕೇಳದೇನು ಅಂತಂದ್ರೆ ನಿಮ್ ಪೊಲೀಸ್ ಅವರು ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗೆ ಅವ್ರಿಗೆ ಯಾರು ಒಂದು ಧಮಕಿ ಆಗ್ಬಾರ್ದು ಅವನಿಗೆ ಕನ್ಫ್ಯೂಷನ್ ಮಾಡಿ ಅಂತ ಹೇಳೋದು ಅಥವಾ ಅವನಿಗೆ ತಪ್ಪು ಹೇಳಿಕೆಗಳನ್ನ ಕೊಡಿಸೋದು ಎದುರಿಸಿ ಬೆದರಿಸಿ ಬೇರೆ ಹೇಳಿಕೆ ಕೊಡಿಸೋದು ಆ ಕೆಲಸವನ್ನು ಯಾರಿಗೂ ಮಾಡಬೇಡಿ ನೀವು ಮಾಡಿದ್ರೆ ನಿಮ್ ಮೇಲೆ ಮಾನಿಟರ್ ಮಾಡಕ್ಕೆ ಸುಪ್ರೀಂ ಕೋರ್ಟ್ಗೆ ಪೆಟಿಷನ್ಗಳ ಸಾಕಷ್ಟು ಹೋಗಿದೆ ಐಗೆ ಹೋಗಿದೆ ದ ಬಿನ್ ಇಂಟಿಮೇಟೆಡ್ ಟು ಸಿಬಿಐ ಇಡಿ ಇಡಿ ಯಾಕೆ ಬರುತ್ತೆ ಅಂತಂದ್ರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟೋರೇಟ್ ಯಾಕೆ ಬರುತ್ತೆ ಅಂತಂದ್ರೆ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಒಂದು ಸಂಸ್ಥೆ ಹೆಸರು ನಡೀತಾ ಇರುವಂತಹ ಬಡ್ಡಿ ವ್ಯವಹಾರಗಳಲ್ಲಿ ಸಾಕಷ್ಟು ಅಕ್ರಮಗಳಿದೆ ಸಾಕಷ್ಟು ಬೇರೆಯವರ ಹಣಗಳು ಇದರಲ್ಲಿ ಬಡ್ಡಿ ವ್ಯವಹಾರಗಳಾಗಿ ನಡ್ಕೊಂತ ಇದೆ ಸಾಕಷ್ಟು ಎಮ್ ಎಲ್ ಈ ಬಡ್ಡಿ ವ್ಯವಹಾರದಲ್ಲಿ ದುಡ್ಡುಗಳನ್ನು ಹಾಕಿದ್ದಾರೆ ಅಕ್ರಮವಾಗಿ ಅಂತ ಇದೆ ಅದಕ್ಕಾಗಿ ಇಡಿಗೂ ಕೂಡ ಇಂಟಿಮೇಟ್ ಮಾಡಿದೀವಿ ಪ್ಯಾರಲಲ್ಲಿ ಈ ಎಂಟೈರ್ ಕೊಲೆಗಳಿಗೆ ಸಂವೇರ್ ವಿ ಫೀಲ್ ದಟ್ ಅನ್ನೋ ರಿಯಲ್ ಎಸ್ಟೇಟ್ ಆಸ್ತಿ ಓ ಎಸ್ಗಳು ಮೂಲ ಕಾರಣ ಆಸ್ತಿಗೋಸ್ಕರ ಎಲ್ಲ ಕೊಲೆಗಳಾಗಿದೆ ಆಮೇಲೆ ಶುರುವಾಗಿದ್ದು ನೈನ್ಟೀನ್ ಸೆವೆಂಟಿ ಸೆವೆನ್ ಅಲ್ಲಿ ಎಮರ್ಜೆನ್ಸಿ ನಂತರ ಅನ್ನೋದು ಒಂದು ನಿಕ್ಷೇಪ ಬ್ಲೂ ಪ್ರಿಂಟ್ ಅಪಾರ್ಟ್ ಫ್ರಮ್ ದಟ್ ಹೋರಾಟಗಾರರಿಗೆ ಕೇರಳಿಂದ ಬಂದು ನೋಟಿಸ್ ಕೊಡೋದು ಏನೇ ಎಸ್ ಐ ಟಿಯ ತನಿಖೆ ಬಗ್ಗೆ ನಾವು ಯಾರು ಇಂಟರ್ಫಿಯರ್ ಮಾಡ್ಲಿಕ್ಕೆ ಹೋಗಲ್ಲ ಲೆತ್ ದಮ್ ಡೂ ವಾಟ್ ದೇ ಫೀಲ್ ಬಟ್ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನೀವು ಕೂಡ ಅಷ್ಟೇ ನಿಷ್ಠೂರವಾಗಿ ಸ್ಪಷ್ಟವಾಗಿ ಶುದ್ಧವಾಗಿ ಎಸ್ ಐ ಟಿ ಇದ್ರೆ ಓಕೆ ಒಂದೆಲ್ಲ ಒಂದು ದಿವಸ ನಮ್ಗೆ ಡೌಟ್ ಬಂತು ಅಂದ್ರೆ ವಿಲ್ ಡೆಫಿನೆಟ್ಲಿ ಆ ಸುಪ್ರೀಂ ಕೋರ್ಟ್ ಅವ್ರ ಹೈಕೋರ್ಟ್ ಟು ಇಂಟರ್ವೆನ್ ಅಂಡ್ ನಿಮ್ಮ ರಿಪೋರ್ಟ್ ಮೇಲೆ ನಿಮ್ಗಳನ್ನೇ ಇಪ್ಪತ್ತು ಜನ ಇದ್ರೆ ಎಸ್ ಐ ಟಿನಲ್ಲಿ ನಲ್ಲಿ ನಿಮ್ಮನ್ನು ಕೂಡ ಬ್ರೈನ್ ಮ್ಯಾಪಿಂಗ್ ಹಾಕಿದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ கமிங் ஸ்டேட் டூ கழக எடுத்து நலிஷன் ஐயர் கம்ப்ளேண்ட் கொட்டி ஆஹ் விட்டல் கௌட்ர மேல சௌஜன்ய விசாரவிய அலிஷன் பாய் எங்க ஏன் ரீந்த் கேசிங் சித்திராமல் கம்ப்ளேண்ட் கொட்டாரல மூட ஆகணும் கிருஷ்ணா ಆ ವ್ಯಕ್ತಿ ಅಲಿಗೇಟಿಂಗ್ ಅಲ್ರಿ ನಿಮ್ಮ ಹತ್ರ ದಾಖಲೆ ಇದ್ಯಾ ಸೌಜನ್ಯ ಸೌಜನ್ಯ ಮಾ ಸೌಜನ್ಯ ವಾಸ್ ಎಕ್ಸ್ಪ್ಲಾಯ್ಟೆಡ್ ಬೈ ಓನ್ ಅಂಕಲ್ ಅಂತ ಮೆನ್ಷನ್ ಮಾಡ್ತಾರೆ ಅಲ್ಲ ಅದೆಲ್ಲ ನಾಚಿಕೆ ನಮ್ಮನೇಲಿ ಹೆಣ್ಮಕ್ಳು ಇರ್ತಾರೆ ನಿಮ್ಮನೇಲು ಹೆಣ್ಮಕ್ಳು ಇರ್ತಾರೆ ಹೆಂಡತಿ ಮಕ್ಳು ಇರ್ತಾರೆ ಅಕ್ಕ ತಂಗಿ ಇರ್ತಾರೆ ಈ ಮಾತುಗಳನ್ನ ಹೇಳಕ್ಕೆ ಹೋಗಿ ಏನ್ ದಾಖಲೆ ಇದೆಯಪ್ಪ ಫೈನ್ ನೋ ಪ್ರಾಬ್ಲಮ್ ನೀವು ದಾಖಲೆ ಇಲ್ಲ ಅಂತ ಕೊಡ್ಬೇಕಾಗತ್ತೆ ಯಾಕೆ ಅಂತಂದ್ರೆ ದ ಮ್ಯಾಟರ್ ಬಿನ್ ಕಂಪ್ಲೇಂಟ್ ಎಸ್ ಐ ಟಿ ಸುಪ್ರೀಂ ಕೋರ್ಟ್ ಆಸ್ ವೆಲ್ ಎಸ್ ನೀವು ನೀವು ಹೇಳಿದ್ರಲ್ಲ ಕೃಷ್ಣ ಅವರೇ ನೀವು ಹೇಳ್ತಿರಲ್ಲ ಸಿದ್ದರಾಮಯ್ಯವ್ರ ವಿಚಾರವಾಗಿ ನ್ಯಾಯ ಸಿಗುತ್ತೆ ಅಂತ ಈಗ ನಾವು ಕೇಳ್ತಾ ಇದೀವಿ ವಿ ಹ್ಯಾವ್ ಫೈಲ್ಡ್ ಕಂಪ್ಲೇಂಟ್ ಟು ಎಸ್ ಐ ಟಿ ಆಲ್ಸೋ ಎಗೇನ್ಸ್ಟ್ ಯು ದಟ್ ಆ ವಿಠಲ್ ಗೌಡ್ರ ಮೇಲೆ ಸೌಜನ್ಯ ಅವರನ್ನ ಇಟ್ಕೊಂಡು ನೀವು ಮಾಡಿದಂಥ ಅಲಿಗೇಷನ್ಗೆ ಒಂದು ಪ್ರೂಫ್ ಕೊಡಿಲ್ಲ ಅಂದ್ರೆ ಒಂದು ಎಫ್ ಐ ಆರ್ ಹಾಕುವಂತ ಹೇಳಿದ್ದೀವಿ ಆಗ್ತಾರೆ ನಿಮಗೆ ಓಕೆ ಯಾರೇನು ದೊಡ್ಡವ್ರೇನಲ್ಲ ನೀವೆಲ್ಲ ನೀವೆಲ್ಲ ದೊಡ್ಡವ್ರು ಅವ್ರು ತಪ್ಪಾಗುತ್ತೆ ಈಗ ಅಷ್ಟು ಮೀಡಿಯಾ ಮುಂದೆ ಅಷ್ಟು ದೊಡ್ಡ ಅಲಿಗೇಷನ್ ಮಾಡಿದೀರಲ್ಲ ವಿಠಲ್ ಗೌಡ್ರ ಮೇಲೆ ಓಕೆ ಐ ವೆನ್ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಆಗಬೇಕಾದ್ರೆ ಆಮೇಲೆ ಎಸ್ಐ ಎಸ್ ಐ ಟಿ ಸೌಜನ್ಯ ಕೇಸ್ ಇಸ್ ಅಂಡ್ ಇಟ್ ವಾಸ್ ಇಟ್ ವಾಸ್ ಇಟ್ ವಾಸ್ ಅ ಫಸ್ಟ್ ಟ್ರಿಗರ್ ಕೇಸ್ ಏನೋ ಫಾರ್ ದ ಎಂಟೈರ್ ದಿಸ್ ಇದು ನಡಿಬೇಕಾದ್ರೆ ನೀವು ವಿಡಲ್ ಗೌಡರ ಮೇಲೆ ಅಷ್ಟೊಂದು ಮಟ್ಟದ ಅಲಿಗೇಷನ್ ಮಾಡ್ತೀವಿ ಅಂತಂದ್ರೆ ಯು ಪ್ರೊವೈಡ್ ದಟ್ ಟು ಎಸ್ ಐ ಟಿ ವಿಲ್ಡ್ ಕಂಪ್ಲೇಂಟ್ ಚೀಫ್ ಮಿನಿಸ್ಟರ್ ಪಿ ಎಸ್ ಐ ಟಿ ಅಂಡ್ ಕಾಪೀಸ್ ಆ ಬಿನ್ ಸೆಂಟ್ ಟು ಸುಪ್ರೀಂ ಕೋರ್ಟ್ ಆಸ್ ವೆಲ್ ಎಸ್ ಸಿ ಬಿ ಐ ಇ ಡಿ ಓಕೆ ಎರಡನೇ ಎರಡನೇ ಬಂದ್ಬಿಟ್ಟು ವಿ ಆಲ್ಸೋ ಫೈಲ್ ಎ ಕಂಪ್ಲೇಂಟ್ ಅಗೇನ್ಸ್ಟ್ ಏನು ದಿಸ್ ಪವರ್ ಟಿ ವಿ ರಾಕೇಶ್ ಶೆಟ್ಟಿ ತುಂಬ ಕೆಟ್ಟ ಕೆಟ್ಟದಾಗಿ ಸಲಿಂಗ ಕಾಮಿ ಸಮಥಿಂಗ್ ಇಸ್ ನಾಲ್ ಇಸ್ ಟೆಲಿಂಗ್ ಅಂಡ್ ಈ ವಿಲ್ ಬ್ಲೋವರ್ ವಿಸಿಲ್ ಬ್ಲೋವರ್ಸ್ ಗಳ ವಿಸಿಲ್ ಬ್ಲೋವರ್ಸ್ ವಿಟಲ್ ಗೌಡ ವಿಸಿಲ್ ಬ್ಲೋವರ್ಸ್ ಅವರನ್ನ ಕೃಷ್ಣ ಅನ್ನೋ ವ್ಯಕ್ತಿ ಸಿದ್ದರಾಮಯ್ಯ ಅವ್ರ ಮೇಲೆ ಕೊಟ್ಟಲ್ಲ ಆ ವ್ಯಕ್ತಿ ಡ್ಯಾನೋ ಈಸ್ ಟ್ರೈ ಟು ಅಸಾಸಿನೇಟ್ ಇಸ್ ಕ್ಯಾರೆಕ್ಟರ್ ಆತರ ದಾಖಲೆ ತಗೊಂಡೋಗಿ ಕೊಡಿ ಆಮೇಲೆ ಇಫ್ ದಟ್ ಇಸ್ ಅ ಕೇಸ್ ಲೆಟ್ ಇಂಗೆಟ್ ಪನಿಷ್ಡ್ ವಿಟಲ್ ಗೌಡರ್ನ ಪನಿಷ್ ಮಾಡ್ಬಿಟ್ಟ ಎಲ್ಲೂ ಹೇಳೋಲ್ಲ ಬಟ್ ನಿಮ್ಮ ದಾಖಲೆ ಇರಬೇಕು ಕೃಷ್ಣ ಅವ್ರೆ ಓಕೆ ತಗೊಂಡೋಗ ಎಸ್ ಐ ಟಿ ಕೊಡಿ ಯಾಕಂದ್ರೆ ಫಾರ್ಮಲ್ ಆಗಿ ಕಂಪ್ಲೇಂಟ್ಸ್ ಹೋಗಿದೆ ನಿಮ್ಮ ಮೇಲೆ అండ్ కమింగ్ టు దిస్ వన్ రాకేష్ శెట్టి దర్ ఎస్ అ కంప్లైంట్ అగేన్స్ హిమ్ టు ఎస్ ఐ యూ ఆల్సో బికాస్ ఈస్ అసినేటింగ్ ద క్యారెక్టర్స్ ఆఫ్ ద విజుల్ బ్లోవర్స్ విజుల్ బ్ ఓవర్స్ సలింగ్ సమ్థింగ్ ఏం బాయిక్ బందా ఆమె ఆ అమ్మ న్యూస్ రీడర్ మాట్లాతాడు ఆయమన్ గూ అమ్మన్ మే హాకీ అండ్ వి ఆల్సో ఫే కంప్లైంట్ టు ద మీడియా రెగ్యులేటర అథారిటీ సెంట్రల్ గవర్మెంట్ అది దట్ ఈ వ్యక్తి ఆ వంధ్యమ ఆ కమెంట్స్ బాక్స్ ఆఫ్ మాట్ ఈ రన్స్ దిస్ మీడియా ఇన్ సచే లో డ్యామేజింగ్ ద రెప్యుటేషన్ అండ్ ద స్టాండర్డ్స్ ఆఫ్ ద ಮೀನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಲೇಡ್ ಬೈ ದ ಸೆಂಟ್ರಲ್ ಗೌರ್ಮೆಂಟ್ ಹಾಗಾಗಿ ರಾಕೇಶ್ ಶೆಟ್ಟಿಯ ಮಾಧ್ಯಮದ ಮೇಲೆ ಕೂಡ ಕಂಪ್ಲೇಂಟ್ ಹೋಗಿದೆ ಆತನ ಮೇಲೆ ಎಸ್ ಐ ಹೋಗಿದೆ ಸುಪ್ರೀಂ ಕೋರ್ಟ್ಗೆ ಹೋಗಿದೆ ಆಮೇಲೆ ವಿಲ್ ಡೆಫಿನೆಟ್ಲಿ ವೆರಿಫೈ ಇವ್ರಿಗೆಲ್ಲ ಇಷ್ಟೆಲ್ಲ ಇಂಟ್ರೆಸ್ಟ್ ಆಗಿ ತಗೊಳ್ತಾ ಇದಾರೆ ಆರ್ ದೇರ್ ಆರ್ ದೇರ್ ಏನೋ ಇನ್ಫ್ಲೂಯೆನ್ಸ್ ಬೈ ಎನಿ ಮೀನ್ಸ್ ಅದು ಕೂಡ ಇಂಪಾರ್ಟೆಂಟು ರಾಕೇಶ್ ಶೆಟ್ಟಿ ಇಷ್ಟು ಇಂಟ್ರೆಸ್ಟ್ ಆಗ್ತಕ್ಕಂತ ಏನು ಇನ್ಫ್ಲುಯೆನ್ಸ್ ಆಗಿದೆ ಏನಾದರೂ ಆತನಿಗೆ ಏನಾದರೂ ಲಾಭ ಇರೋಂಥ ವಿಚಾರ ಇದೆ ಇಷ್ಟು ಸ್ಟ್ರೆಸ್ ಮಾಡಿ ಮಾಡ್ತಾನೆ ಯಾಕಂದ್ರೆ ಲಾಭ ಇಲ್ಲ ಅಂದ್ರೆ ರಾಕೇಶ್ ಶೆಟ್ಟಿ ಅವರು ಏನೂ ಮಾಡಲ್ಲ ಅಂತ ಎಲ್ಲ ಚೆನ್ನಾಗಿ ಗೊತ್ತಿದೆ ಬಟ್ ವಿ ಕಂಪ್ಲೇಂಟ್ ಅಟ್ಟೆನೋ ಐ ಥಿಂಕ್ ಸಂಬಡಿ ವಾಸ್ ಕಾಲಿಂಗ್ ಅನೋ ಗೇ ಅವರು ಸಲಿಂಗಗಾಮಿ ದಟ್ ಎಷ್ಟು ಟು ಎಕ್ಸ್ಪ್ಲೈನ್ ಯಾಕಂದರೆ ಹೇಳೋದು ಭಾರಿ ಈಸಿ ದಾಖಲೆ ಕೊಡಲಿ ಸಲಿಂಗಗಾಮಿ ಅಂತ ಹೇಳೋದು ಕೂತ್ಕೊಂಡು ಇನ್ನು ಮಾಧ್ಯಮದಲ್ಲಿ ತುಂಬ ಈಸಿ ಈಗ ದಾಖಲೆ ಕೊಡ್ಲಿ ಇಲ್ಲ ಅಂತಂದ್ರೆ ಕ್ಯಾಡೆಡರ್ ಅಸೋಸಿಯೇಷನ್ ಮಾಡ್ತಾ ಇದ್ದಾರೆ ಇದಾರೆ ವಿಲ್ವರ್ಗೆ ಅಂತ ಹೇಳಿ ಲೆಟಿನ್ ಫೇಸ್ ಎಫ್ ಐ ಆರ್ ಲೆಟಿನ್ ಫೇಸ್ ಕಾನ್ಸಿಕ್ವೆನ್ಸಸ್ ಅದೇ ರೀತಿ ಸಿದ್ದರಾಮಯ್ಯ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಂತ ಕೃಷ್ಣ ಅಂತ ಐ ಫುಲ್ ನೇಮ್ ಬಟ್ ವಿ ಆರ್ ಫೈಲ್ ಕಂಪ್ಲೇಂಟ್ ದ ಮ್ಯಾಟರ್ಸ್ ಗೋನ್ ಟು ಸುಪ್ರೀಂ ಕೋರ್ಟ್ ಸುಪ್ರೀಂಕೋರ್ಟ್ ಇಂಟಿ ಸುಪ್ರೀಂ ಕೋರ್ಟ್ ವಿ ದ ವಿನ್ ದೂಪ್ ವಿ ಇಂಟಿಮೇಟೆಡ್ ಹ್ ಅಪೀಲ್ಡ್ ವಿಂಟಮೇಟೆಡ್ ಕಂಪ್ಲೇಂಟ್ ಟು ಸಿ ಬಿ ಐ ಸುಪ್ರೀಂ ಕೋರ್ಟ್ ಆಸ್ ವೆಲ್ ಎಸ್ ಹೈಕೋರ್ಟ್ ಆಫ್ ಕರ್ನಾಟಕ ಕೂಡ ಇಂಟಿಮೇಟ್ ಮಾಡ್ತಾ ಇದೀವಿ ಪ್ಯಾರಲ್ಲಿ ವಿ ಇಂಟಮೇಟ್ ಇನ್ ದ ಸ್ಟೇಟ್ ಗೌರ್ಮೆಂಟ್ ಸಿ ಸಿಎಂ ಡಿಜಿಪಿ ಅಂಡ್ ಎಸ್ ಐ ಟಿ ವಿ ಕೆಪ್ಟ್ ಎವ್ರನ್ ಇನ್ ಲೋಪ್ ಈ ಒಂದು ತನಿಖೆ ನ್ಯಾಯಯುತವಾಗಿ ನಡೀಬೇಕು ಅದು ನಮ್ಮ ಉದ್ದೇಶ ನಾವುಗಳು ಅವ್ರ ತರ ಕೆಟ್ಟ ಭಾಷೆ ಮಾತಾಡಬಹುದು ಬಟ್ ಪ್ರಯೋಜನ ಇಲ್ಲ ಅಂತ ಗೊತ್ತಾಗಿದೆ ಐ ಡೋಂಟ್ ಎನ್ ಇಶ್ಯೂಸ್ ಟೇಕಿಂಗ್ ಆಸ್ ನಾನ್ ವಿಸಿಬಲ್ ಅವರ್ ಅನ್ನೋದ್ಕಿಂತ ಟೇಕಿಂಗ್ ದಿಸ್ ಕೇಸ್ ಫಾರ್ವರ್ಡ್ ಈ ನಾಲ್ಕು ಎಫ್ ನನ್ಮೇಲೆ ಮಾಡೋದು ಬಟ್ ವಿ ವಿಲ್ ಪ್ಲೇಸ್ ದಿಸ್ ಏನೋ ವಿಲ್ರೆಡಿ ಮೈ ಅಡ್ವೊಕೇಟ್ಸ್ ಆರ್ ಪ್ಲೇಸಿಂಗ್ ದೋಸ್ ಫೋರ್ ಕೇಸಸ್ ಚಿಕ್ಕಬಳ್ಳಾಪುರ ಬಾಗೇಪಳ್ಳಿ ಬಾಗೇಪಲ್ಲಿ ಇಲ್ಲಿ ಬೆಳ್ತಂಗಡಿ ಕೊಡಿಗೆಹಳ್ಳಿ ಅಲ್ಲಿಲ್ಲ ಸೋಲ್ ದೇವನಹಳ್ಳಿ ಆಲ್ ದ ಫೋರ್ ವಿಲ್ ಬಿ ಪ್ಲೇಸ್ ಬಿಫೋರ್ ದ ಹೈಕೋರ್ಟ್ ಡೆಫಿನೆಟ್ಲಿ ವಿಲ್ ಆಸ್ ಫಾರ್ ದ ರಿಲೀಫ್ ಬಿಕಾಸ್ ನಮ್ ತಪ್ಪಿ ನಮ್ ತಪ್ಪಿ ಏನೂ ಇಲ್ಲ ಈ ಕೇಸಲ್ಲಿ ನನಗೇನು ಲಾಭ ಇಲ್ಲ ನನಗೆ ಯಾರು ಬ್ರೀಫ್ ಕೇಸ್ ಕೊಟ್ಟಿಲ್ಲ ಬ್ರೀಫ್ ಕೇಸ್ ತಗೊಂಡ್ರು ಅಂತ ಕೆಲ ಮಾಧ್ಯಮಗಳು ಅವರ ಭಾಷೆಗಳು ನಾವು ನೋಡ್ತಾ ಇದೀವಿ ಬುರ್ಡೆ ಅದು ಇದು ಇವನ್ ಟುಡೇ ಐ ವಾಸ್ ಸರ್ಪ್ರೈಸ್ ವಿಜಯ ಕರ್ನಾಟಕದಲ್ಲಿ ಬುರ್ಡೆ ಅಂತ ಬರ್ದಿದ್ದಾರೆ ವಾಟ್ ಇದಲ್ ರೂಲ್ಸ್ ಯು ಫಾಲೋಯಿಂಗ್ ಮಿಸ್ಟರ್ ವಿಜಯ್ ಕರ್ನಾಟಕ ಯಾರು ವಿಜಲ್ ಬ್ಲೋವರ್ಸ್ ಬುರ್ಡೆನಾ ನಿಮ್ ಪ್ರಕಾರ ಕೊಲೆಗಾರರು ಒಳ್ಳೆಯವರು ಸೊ ನಾವು ಕೇಳ್ಬೋದಲ್ಲ ನಿಮ್ಗೆ ನಿಮ್ಗೆ ಎಷ್ಟು ಇನ್ಫ್ಲೂಯೆನ್ಸ್ ಆಗಿದೆ ಅಥವಾ ನಿಮ್ಗೆ ಏನಾದ್ರು ಲಾಭ ಅಂತ ಕೊಟ್ಟಿದ್ದಾರೆ ಕೇಳ್ಬೋದಲ್ವಾ ಮೈಂಟೈನ್ ದಟ್ ಎಥಿಕ್ಸ್ ಇಟ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಯಾರು ಬುರ್ಡೇ ಇಲ್ಲ ಇಲ್ಲಿ ನೀವುಗಳು ಬುರ್ಡೇ ಬ್ರೀಫ್ ಚೆಸ್ ಕೆಲ ಮಾಧ್ಯಮಗಳು ನಿಮ್ಗೆ ಯಾರಿಗೋ ಇನ್ಫ್ಲೂಯೆನ್ಸ್ ಮಾಡಬೇಕು ಸತ್ಯ ಹೇಳಿ ಡಿಡಿ ನ್ಯೂಸ್ ನೋಡಿ ಕಲ್ತ್ಕೊಳ್ಳಿ ಯಾಕೆ ಯೋಗ್ಯತೆ ಅಲ್ವಾ ನ್ಯಾಷನಲ್ ಮೀಡಿಯಾ ರೆಗ್ಯುಲೇಟರಿ ಅವರು ಒಂದು ರೂಲ್ಸ್ ಅನ್ನ ಲೇಡ್ ಔನ್ ಮಾಡಿದಾರಲ್ಲ ನ್ಯೂಟ್ರಲ್ ಆಗಿರ್ಬೇಕು ನಿಮ್ಮ ನ್ಯೂಸ್ಗಳು ಗಳು ಯಾವ್ದು ಇನ್ಫ್ಲುಯೆನ್ಸ್ ಇರಬಾರ್ದು ನಿಮ್ಮ ಎಲ್ಲಾ ನ್ಯೂಸ್ಗಳು ಇನ್ಫ್ಲೂಯನ್ಸ್ ಆಗಿರ್ತದೆ ಇಫ್ ಇಫ್ ಯು ರೈಟ್ ಇಫ್ ಯು ಫೈಲ್ ಎ ಕಂಪ್ಲೇಂಟ್ ಅಗೇನ್ಸ್ ನಿಜವಾಗ್ಲೂ ಹೇಳ್ತೀವಿ ಅವರ್ ಟೀಮ್ ಟು ಫೈಲ್ ಕಂಪ್ಲೇಂಟ್ ಎಗೇನ್ಸ್ ದೀಡಿಯಾ ವು ಆರ್ ಇನ್ಫ್ಲುಯೆನ್ಸಿಂಗ್ ವು ಆರ್ ಕ್ರಾಸ್ ದ ಬಾರ್ಡರ್ಸ್ ಆಫ್ ದ ನ್ಯೂಟಲ್ ನೀವೇನು ಅನ್ಕೊಂಡಿದ್ರಾ ನಮ್ಗೆ ಅವರ್ ಟೀಮ್ ದೇ ವಿಲ್ ಡೂ ಇಟ್ ಓಕೆ ಮಾಧ್ಯಮದ ಆಲ್ರೆಡಿ ರಾಕೇಶ್ ಶೆಟ್ಟಿದ್ ಫೈಲ್ ಮಾಡಿದ್ವಿ ನೋಡೋಣ ಓಕೆ ಆಯ್ ಅಪ್ಪ ಏನ್ ಇನ್ಫ್ಲೂಯನ್ಸ್ ಮಾಡ್ಕೊತರ ಮಾಡ್ಕೊಂಡ್ಲಿ ಶುಡ್ ಬಿ ನ್ಯೂಟ್ರಲ್ ಯು ಕಾನ್ ಸ್ಪೀಕ್ ಗೊತ್ತಿಲ್ಲ ನಮ್ಗೆ ಜರ್ನಲಿಸಮ್ ಎಲ್ ಮಾಡದ ವ್ಯಕ್ತಿ ಅಂತ ಬಟ್ ಆತನ ಭಾಷೆ ಆತನ ಕಮೆಂಟ್ ಕಮೆಂಟ್ ಸೆಕ್ಷನ್ ಆಫ್ ಮಾಡಿಬಿಟ್ಟು ವಿಡಿಯೋ ಯಾವ ನನಗೆ ನನಗೆ ಅನ್ಸಲ್ಲ ಏನ್ ಎತ್ತಿಕ್ಸ್ ಈ ವ್ಯಕ್ತಿನಲ್ಲಿ ಅಥವಾ ಈ ಈತನ ಪವರ್ ಟಿವಿನಲ್ಲಿ ಎನಿಬಡಿ ಅದರ್ಸ್ ಇಸ್ ಫಾಲೋಯಿಂಗ್ ಡೆಫಿನೆಟ್ಲಿ ಡೆಫಿನೆಟ್ಲಿ ವಿಲ್ ವಿ ಆರ್ ಗೋನ್ ಟು ಫೈಲ್ ಎ ಮೀನ್ ಕಂಪ್ಲೇಂಟ್ಸ್ ಬಿಫೋರ್ ರೆಗ್ಯುಲೇಟರಿ ಅಥಾರಿಟಿ ಅಲಾಂಗ್ ವಿತ್ ದ ಎವಿಡೆನ್ಸ್ ಅಂಡ್ ವಿ ವಿಲ್ ಎನ್ಶೂರ್ ಯುವರ್ ನೋಟಿಸ್ ಯುವರ್ ಲೈಸೆನ್ಸ್ ಇಸ್ ಕ್ಯಾನ್ಸಲ್ಡ್ ಆರ್ ಯೋರ್ ಇನ್ ಟ್ರಬಲ್ ಓಕೆ ಮೇಡ್ ಇಟ್ ಮೀಡಿಯಾ ಅವರಿಗೆ ಫುಲ್ ಕ್ಲಿಯರ್ ಆಗಿ ಮಾಡಿದಿವಿ ಇವನ್ ಇನ್ಕ್ಲೂಡಿಂಗ್ ಯೂಟ್ಯೂಬರ್ಸ್ ಯಾರನ್ನ ಇನ್ಫ್ಲೂಯೆನ್ಸ್ ಆಗಿ ಬೂಡ ಗಿಡ ವಿ ಡೋಂಟ್ ವಾಂಟ್ ಎನಿಬಡಿ ಟು ಯೂಸ್ ಬುರ್ಡೆ ವೈ ಆರ್ ಯೂಸಿಂಗ್ ಬುರ್ ನೀವು ಬುರ್ಡೆ ನೀವು ಬ್ರೀಫ್ ಕೇಸ್ ಯಾರು ಯೂಸ್ ಮಾಡ್ತಾ ಇದ್ರೆ ಅದು ಯಾಕೆ ಯಾಕೆಂತಂದ್ರೆ ಇವತ್ತು ಟ್ರೈನ್ ಟು ಪ್ರೊಟೆಕ್ಟ್ ಸಂಬಡಿ ಎಸ್ ಐ ಡಿ ಎಸ್ ಐ ಡಿ ಆಗಿದೆ ಎಫ್ ಐ ಆರ್ ಆಗಿದೆ ಅಂಡ್ ವಿಡ್ ಅವರ್ ಸೆಲ್ಫ್ ಎಫ್ ಐ ನಾಲ್ಕು ಎಫ್ ಐ ಆರ್ ಆಗಿದೆ ವಿ ವಿರ್ಡ್ ಆಲ್ ಅವರ್ ಅವರ್ ಸೆಲ್ಫ್ ಇವತ್ತು ಚಿಕ್ಕಬಳ್ಳಾಪುರ ನೋಟಿಸ್ ಬಾಗೇ ಬಲೆಯರ್ ನೋಟಿಸ್ ಕೊಟ್ಟರೆ ವಿ ಆರ್ ಅಟೆಂಡಿಂಗ್ ವಿಂಗ್ ಏನೋ ಬೆಳ್ತಂಗಡಿ ಕೊಟ್ಟರೆ ಹೋಗಿ ಅಟೆಂಡ್ ಮಾಡಿದೀವಿ ಅಂಡ್ ವಿಡಿಯೋ ಕೊಟ್ಟರು ಎಸ್ ವಿ ದ ಇಲ್ಲ ಆ್ಯಂಡ್ ಆಲ್ ದ ಫೋರ್ ವಿ ಆರ್ ಪ್ಲೇಸಿಂಗ್ ಬಿಫೋರ್ ದ ನೋ ಪ್ರಾಬ್ಲಮ್ ಓಕೆ ಕಮಿಂಗ್ ಸ್ಟೇಟ್ ನ ಟೆನ್ಔಸ್ ಅಲ್ಟಿಮೇಟ್ಲಿ ವಿ ವಾಂಟ್ ಎ ಜಸ್ಟಿಸ್ ಇನ್ ದಿಸ್ ಆಮೇಲೆ ಮ್ಯಾಟ್ರು ಬಿಜೆಪಿಯವರು ಅಮಿತ್ ಶಾ ವಾಟ್ ನಾನ್ ಸೆನ್ಸ್ ಇಸ್ ದಿಸ್ ಮ್ಯಾನ್ ಒಂದು ಆನ್ ಗಿಂಗ್ ಇನ್ವೆಸ್ಟಿಗೇಷನ್ ಅಮಿತ್ ಶಾ ಹೆಂಗ್ ಬರ್ತಾರೆ ಇಲ್ಲಿ ಆಮೇಲೆ ವಿಜೇಂದ್ರ ತಗೊಂಡ್ರದ ವಿಜೇಂದ್ರ ನಿಮ್ ತಂದೆಯವ್ರ ಮೇಲೆ ಪೋಸ್ಟ್ ಕೇಸ್ ಇದೆಯಪ್ಪ ಹಾ ಹಾ ಅದೇನು ಸ್ಕಿ ಅಂತ ಗೊತ್ತಿಲ್ಲ ಓಕೆ ಏನೋ ನೀವೆಲ್ಲ ನಾಯಕರುಗಳು ನೀವು ನೀವುಗಳೆಲ್ಲ ದೊಡ್ಡ ಮನುಷ್ಯರು ಅಂತ ನಿಮ್ಮ ತಂದೆ ಮೇಲೆನೇ ಇದೆ ಏನೋ ಕಮಿಂಗ್ ಸ್ಟೇಟ್ ವಿಜೇಂದ್ರ ಯಾಕೆ ಇನ್ವಾಲ್ವ್ಮೆಂಟ್ ಆಗಿದ್ದಾನೆ ವಿಶ್ವನಾಥ್ ಈಶ್ ಇನ್ವಾಲ್ವ್ಮೆಂಟ್ ಇದ್ದಾನೆ ಅಂತ ಗೊತ್ತಲ್ವಾ ಯಲಾಂಗದಲ್ಲಿ ಮೂವತ್ತಾರು ಎಕರೆ ಹತ್ತು ಗುಂಟೆನ ಕೊಡಿಸಿ ವಿಜೇಂದ್ರ ಅವರ ಅಪ್ಪನೇನೆ ಸಿ ಎಂ ಅಪ್ಪನೇ ಡಿನೋಟಿಫೈ ಮಾಡ್ಕೊಟ್ಟಾರೆ ಈಗ ಅದನ್ನು ಕೂಡ ನಾವು ಲೋಕಾಯುಕ್ತದಲ್ಲಿ ಪ್ರಶ್ನೆ ಮಾಡಿದ್ವಿ ಆರ್ ಗೋ ಟು ಫೈಲ್ವೆಂಟ್ ವಿಲ್ ಟು ಸುಪ್ರೀಂ ಕೋರ್ಟ್ ಆಲ್ಸೋ ಐ ಆಲ್ಸೋ ಇಡೀ ಇಡಿ ಎನ್ಫೋರ್ಸ್ಮೆಂಟ್ ಹಾಕ್ಬಿಟ್ಟು ಯಾಕೆ ವಿಜೇಂದ್ರ ಇನ್ವಾಲ್ವ್ಮೆಂಟ್ ಆಗ್ತಾ ಅಂತಂದ್ರೆ ಅವ್ರ ತಂದೆ ಆ ಮೂವತ್ತಾರು ಎಕರೆ ಧರ್ಮಸ್ಥಳ ಎಜುಕೇಶನ್ ಸೊಸೈಟಿಗೆ ಸುರೇಂದ್ರ ಜೈನ್ಗೆ ಅದನ್ನ ಡೈನೋಟಿಫೈ ಮಾಡಿಕೊಟ್ಟಾರೆ ನೋಡಿ ವ್ಯವಹಾರಗಳು ವ್ಯವಹಾರಗಳಿರ್ತದೆ ಬಟ್ ದಿಸ್ ಕಾಮರ್ಸ್ ವಿಲ್ ಬಿ ಎಕ್ಸ್ಪೈ ಮೀನ್ ಐ ಮೀನ್ ಇದು ಇದಕ್ಕೆ ಮತ್ತೆ ಇವ್ ಸಪೋರ್ಟ್ ಮಾಡ್ತಾ ಇದಕ್ಕೆ ಏನ್ ಲಿಂಕ್ ಇದೆ ಅಂತ ವಿ ವಿಟರ್ನ್ ಟು ಮೆನೋ ದ ಸ್ಟೇಟ್ ಗೌರ್ಮೆಂಟ್ ಸಿದ್ದರಾಮಯ್ಯ ಡಿ ಜಿ ಬಿ ಬರ್ದಿದ್ದೀವಿ ಎಸ್ ಐ ಡಿ ಬರ್ದಿದೀವಿ ಕಾಪೀಸ್ ವ್ಯವಸ್ಥೆ ಸುಪ್ರೀಂ ಕೋರ್ಟ್ಸ್ ಸಿ ಕೋರ್ಟ್ ಸಿಬಿಐ ಇಡಿ ಮೂವತ್ತಾರು ಎಕರೆ ಲಕ್ಷಕ್ಕೆ ತಗೊಂಡು ಇವಾಗ ನೂರಾರು ಕೋಟಿಗೆ ಮಾರಾಟ ಅಂತ ಡಾಕ್ಯುಮೆಂಟ್ಸ್ ಹೇಳ್ತಾ ಇದೆ ಸೊ ಆ ದಾಖಲೆಗಳ ಸಮೇತ ಕಲಿಸಿದೀವಿ ನಾವು ಸೊ ವಿರ್ ಟ್ರೈಂಗ್ ಟು ಎಸ್ಟಾಬ್ಲಿಷ್ ವಿಜೇಂದ್ರ ವಿಜೇಂದ್ರ ರಿಯಲ್ ಎಸ್ಟೇಟ್ ಇನ್ ಇಂಟ್ರೆಸ್ಟ್ ಇಟ್ಕೊಂಡು ಅವ್ರ ಅಪ್ಪ ಡಿನೋಡಿಫೈ ಮಾಡಿಕೊಟ್ರು ಧರ್ಮಸ್ಥಳ ಎಜುಕೇಶನ್ ಸೊಸೈಟಿಗೆ ಸುರೇಂದ್ರ ಜಯಂಗೆ ಅಂತ ಹೇಳಿ ಆ ಒಂದು ಅವರವರ ವ್ಯವಹಾರಗಳಲ್ಲಿ ಈಗ ಅಲ್ಲಿ ಹೋಗಿ ಈಸ್ ಟ್ರೈ ಟು ಟೇಕ್ ಅಪ್ ದ ಥಿಂಗ್ಸ್ ಅಲ್ಲಿ ಹಿಂದೂ ಹೆಣ್ಮಕ್ಳು ಸುತ್ತೋಗಿದ್ದಾರೆ ಆ ಹಿಂದೂ ಹೆಣ್ಮಕ್ಳ ಕೊಲೆ ಆಗಿದೆ ಅತ್ಯಾಚಾರಗಳಾಗಿದೆ ಅಲ್ಲಿ ಅಲ್ಲಿ ಮಾನವ ಪಳುವಳಿಕೆಗಳನ್ನ ಬಿಸಾಕಲಾಗಿದೆ ಮೊನ್ನೆ ವಿಠಲ್ ಗೌಡನ ಮಾಜರ್ ಮಾಡಕ್ಕೆ ಕರ್ಕೊಂಡು ಹೋದ್ರೆ ಎರಡು ಬಾಡಿ ಸಿಕ್ಕಿದೆ ಎಂಟು ತಿಂಗಳು ಹಳೆದಂತೆ ಹಂಗೆ ಮಲ್ಸರ್ ಬಂದಾರೆ ಭೂಮಿ ಮೇಲೆ ವಿ ಹಾವ್ ಇವನ್ ಟೇಕ್ ವಿ ಹ್ ಇವನ್ ಫಳ್ಳ ಕಂಪ್ಲೇಂಟ್ಸ್ ಎನ್ಸ್ಟ್ ಹದಿನೈದು ವರ್ಷದ ಇಪ್ಪತ್ತು ವರ್ಷದಲ್ಲಿ ಯಾರ್ಯಾರು ಧರ್ಮಸ್ಥಳ ಪೋಷಕ ಕೆಲಸ ಮಾಡಿದಾರೆ ಬೆಳ್ತಂಗಡಿ ಅವ್ರ ಅವ್ರೆಲ್ಲಾನು ಕಡೆ ಎನ್ಕ್ವೈರಿ ಮಾಡ್ಬೇಕು ಅಲ್ಲಿದ್ದ ದಾಖಲೆಗಳು ಆಕ್ಸೆಪ್ಟ್ ಹಾಕೋದು ಇವರು ಆಮೇಲೆ ಅಲ್ಲಿ ಬಂಡೆ ಗುಡ್ಡದಲ್ಲಿ ಬಂಗ್ಲೆ ಗುಡ್ಡದಲ್ಲಿ ತಗೊಂಡ ಇವರೆಲ್ಲ ಬಿಸಾಕ್ತಾ ಇದಾರೆ ಇವರು ಇಂಟಿಲಿನ್ ರಿಪೋರ್ಟ್ ಏನೋ ಮತ್ತೆ ಪೊಲೀಸವ್ರ್ ಗಣಸ್ಕಿಡಕ್ಕೆ ಇರೋದು ನಮ್ಮ ಪೂರ್ತಿ ಈಗ ಎಸ್ ಐ ಟಿ ತನಿಖೆ ಮಾಡಬೇಕಾರದು ಬೆಳ್ತಂಗಡಿ ಪೊಲೀಸ್ ಅವ್ರ ಮೇಲೆ ಮತ್ತೆ ಧರ್ಮಸ್ಥಳ ಪೊಲೀಸ್ ಅವ್ರ ಮೇಲೆ ವಾಯ್ಲೇಷನ್ಸ್ ಕಮಿಷನ್ಸ್ ಒಮಿಷನ್ಸ್ ಸಿಕ್ಕಾಪಟ್ಟೆ ಇದೆ ನೀವು ನೀವು ಅದಕ್ಕೋಸ್ಕರ ನಾವ್ ವಿರ್ ಥಿಂಗ್ ನಮ್ ನಮಗೆ ನೀವು ನೋಡಿ ನಿಮ್ ಪೊಲೀಸ್ ಅವ್ರ ಮೇಲೆ ನೀವು ಯಾವ್ದು ಕೂಡ ನೋಟಿಸ್ ಕೊಡ್ತಾ ಇಲ್ಲ ಉದಯ ಜೈನ್ ಒಬ್ಬನ್ ಬಿಟ್ರೆ ಬೇರೆ ಯಾರಿಗೂ ಕೊಟ್ಟಿಲ್ಲ ಅವ್ರ ಜೊತೆ ಇನ್ನ ಇನ್ನ ಮೂರ್ ಜನ ಇದಾರೆ ಆಮೇಲೆ ಅವ್ರು ಉದಯ್ ಜೈನ್ ಕೊಟ್ಟಿದ ತಕ್ಷಣ ನನ್ಗೆ ದಯ ಅಂತ ಲೆಟರ್ ಬರೀತಾನೆ ಅಂದ್ರೆ ಈಸ್ ಗಿಲ್ಟಿ ಈ ಅಷ್ಟು ಬಿ ಬ್ರೈನ್ ಮ್ಯಾಪ್ ವಾಲಂಟಿಯರ್ ಅವನ್ ಅವನ ಬ್ರೈನ್ ಮ್ಯಾಪಿಂಗ್ ಹಾಕ್ಸಿ ಅಂಡ್ ಬ್ರೈನ್ ಮ್ಯಾಪಿಂಗ್ ಶುಡ್ ಶುಡ್ ಬಿ ಡನ್ ಇನ್ ಇದರ್ ಇನ್ ಗುಜರಾತ್ ಮುಂಬೈ ಆರ್ ಕೇರಳ ಯಾಕೆ ಅಂತಂದ್ರೆ ಔಟ್ ಆಫ್ ಸ್ಟೇಟ್ ಅದೇ ಡಾಕ್ಟರ್ ಮಾಡ್ಬೇಕು ಅಲ್ಲೇ ಮಾಡ್ಬೇಕು ವಿ ವಾಂಟ್ ಏನೋ ಡಿ ಎಸ್ ಎಲ್ ರಿಪೋರ್ಟ್ಸ್ ಏನೋ ಫ್ರಮ್ ದಿಸ್ ಬ್ರೈನ್ ಮ್ಯಾಪಿಂಗ್ ಅಲ್ಲಿ ಆಮೇಲೆ ಎಷ್ಟು ವಾಲಂಟಿಯರ್ ಇಟ್ಟು ದಯಾಮರಣ ಎಲ್ಲ ಹೇಳ್ತಾ ಇದ್ದಾನೆ ಅಂತಂದ್ರೆ ಈಸ್ ಗಿಲ್ಟಿ ಅದಕ್ಕೋಸ್ಕರನೇ ಭಯ ಅವನಿಗೆ ಆಮೇಲೆ ಹಿಂದೆ ಅಂತ ಹಿಂದೆ ಆಗಿದಲ್ಲ ಬೇಕಾ ಹಿಂದೆ ಆಗಿದೆಲ್ಲ ಮುಚ್ಚಾಕಿದ್ರ ನಮಗೆ ಕಸ್ತೂರಬಾ ಹಾಸ್ಪಿಟಲ್ ಬಳಸ್ಕೊಳೋದು ಬೇಕಾಗಿಲ್ಲ ಆಮೇಲೆ ಧರ್ಮಸ್ಥಳ ಮಂಗಳೂರು ಎಲ್ಲಿ ಕೂಡ ಆಗ್ಬಾರ್ದು ಕರ್ನಾಟಕದಲ್ಲೇ ಬ್ರೈನ್ ಮ್ಯಾಪಿಂಗ್ ಹಾಕಲಿ ಇಟ್ ಹ್ಯಾಸ್ ಟು ಆಪನ್ ಬಿಫೋರ್ ಔಟ್ಸೈಡ್ ಒಂದು ಉದಯ್ ಜೈನು ಮತ್ತೆ ಅವ್ರ ಟೀಮು ಜೊತೆನಲ್ಲಿ ಅಲ್ಲಿ ಹದಿನೈದು ವರ್ಷ ಕೆಲಸ ಇಪ್ಪತ್ತು ವರ್ಷ ಕೆಲಸ ಮಾಡಿದಂತ ಧರ್ಮಸ್ಥಳ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತೆ ಸಬ್ ಇನ್ಸ್ಪೆಕ್ಟರ್ಗಳನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಬೆಳ್ತಂಗಿ ಪೊಲೀಸ್ ಅಷ್ಟು ನಿರ್ಣಯ ಕಳೆದ ಇಪ್ಪತ್ತು ವರ್ಷದಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರು ಯಾರು ಸುಟ್ಟ ಹಾಕಿದ್ರು ಯಾರು ಈ ಹಣಗಳನ್ನ ನೋಡ್ಕೊಂಡು ಸುಮ್ಮನೆ ಇದ್ರು ಯಾರ್ಯಾರು ಮಿಸ್ಸಿಂಗ್ ಕಂಪ್ಲೇಂಟ್ ಗಳನ್ನ ಕೊಟ್ರೆ ಆರಾಮಾಗಿ ಅದನ್ನ ಏನೋ ಮೀನ್ ಏನೋ ಉಚ್ಚಾಟ ಮೇರ್ಕೊಂಡು ಕೊಲೆಗಾರರನ್ನ ರಕ್ಷಣೆ ಮಾಡಿದ್ರು ಅವ್ರಗಳನ್ನೆಲ್ಲರೂ ಕರೆದ್ಬಿಟ್ಟು ಎಸ್ ಐ ಟಿ ಅವರು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಬೇಕು ಮಾಡ್ಸಿಲ್ಲ ಅಂತ ನಾವು ಸುಪ್ರೀಂ ಕೋರ್ಟ್ ಇದನ್ನ ಮಾಡಿಸಿ ಮಾಡಿಸ್ತೀವಿ ನಿಮ್ಮನ್ನ ಅಂತ ಬಿಡಲ್ಲ ಕೊನೆಯದಾಗಿ ಹೇಳ್ತಾ ಅಂತಂದ್ರೆ ಎಸ್ ಐ ಟಿಗಳು ನೀವೇನು ತಪ್ಪು ಮಾಡಕ್ ಹೋಗ್ಬೇಡಿ ಇಪ್ಪತ್ತು ಜನ ಇದೀರಾ ನಿಮ್ಗಳನ್ನು ಕೂಡ ಒಂದಲ್ಲ ಒಂದ್ ದಿವಸ ಸುಪ್ರೀಂ ಕೋರ್ಟ್ ಗೆಳಿ ಹೇಳಿ ಬ್ರೈನ್ ಮ್ಯಾಪಿಂಗ್ ಮಾಡುವಂತ ಪರಿಸ್ಥಿತಿ ನೀವು ಹೋಗ್ಬಿಡಿ ನಿಹಿತ ಕೆಲಸ ಮಾಡಿ ವಿ ಡೋಂಟ್ ಹಾವ್ ಎನಿ ಇಶ್ಯೂಸ್ ನೀವು ನೀವು ವಿಠೋಲ್ ಗೌಡ್ರಿಗೆ ಸಮನ್ಸ್ ಕೊಟ್ಟಿರೋದು ಮಹೇಶ್ ಮಠ ನಮ್ಗೆ ಯಾವ್ದು ಸಮಸ್ಯೆ ಇಲ್ಲ ಎಲ್ಲಾನು ಎನ್ಕ್ವೈರಿ ಮಾಡ್ಕೊಳ್ಳಿ ಶುದ್ಧವಾಗಿ ಎನ್ಕ್ವೈರಿ ಮಾಡ್ಕೊಳ್ಳಿ ಆಮೇಲೆ ಅವನನ್ನ ಭೀಮನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅವನ ಮೇಲೆ ಇನ್ಫ್ಲೂಯನ್ಸ್ ಮಾಡ್ಕೋಬಿಡಿ ದಿಸ್ ಇಸ್ ವಾಟ್ ವಾಟ್ ವಿ ವಾಂಟೆಡ್ ಇಟ್ ಅಂಡ್ ಕೈಂಡ್ಲಿ ಕಮಿಂಗ್ ಇಟ್ ನೆಕ್ಸ್ಟ್ ಕಮಿಂಗ್ ಇಟ್ ಇಟ್ ಜನ್ ಜೈನ್ ಜೊತೆ ಟೀಮ್ಗಳು ಮತ್ತೆ ಅವನನ್ನ ಬ್ರೈನ್ ಮ್ಯಾಪಿಂಗ್ ಹಾಕಲೇಬೇಕು ಹೊರಗಡೆ ಹಾಕ್ಸ್ಬೇಕು ಆಮೇಲೆ ಮುಂದಿನ ಕಾರ್ಯಕ್ರಮಗಳಲ್ಲಿ ಬೆಳ್ತಂಗಡಿ ಮತ್ತೆ ಧರ್ಮಸ್ಥಳ ಪೊಲೀಸರನ್ನ ನೀವೆಲ್ಲ ಇಷ್ಟು ಮಾಡಬೇಕು ಅಂತ ಹೇಳುತ್ತಾ ಈ ವಿಡಿಯೋ ನಾವು ಮುಗಿಸ್ತಾ ಇದ್ದೀನಿ ನಾನು ಹೇಳಿದೆ ಕೌಂಟ್ ಡೌನ್ ಅಂತ ಏನಿಲ್ಲ ಒಂದೊಂದು ನಿಜ ರೀ ಮೇಲೊಬ್ಬ ಐತಾನೆ ದ ಗಾಡ್ ಇಸ್ ಗ್ರೇಟ್ ಯಾರು ಹೇಳ್ತಾರಲ್ಲ ಬೀದಿನಲ್ಲಿ ಗಣೇಶ ತಗೊಂಬಂದು ನಡಿಗೆ ಮಾಡ್ರೆ ಹೇಳ್ತಾರಲ್ಲ ಗಾಡ್ ಇಸ್ ಈಸ್ ದೇರ್ ಧರ್ಮಸ್ಥಳ ಮಂಜುನಾಥ ಇದ್ದಾನೆ ಅಣ್ಣಪ್ಪ ಇದ್ದಾನೆ ನನ್ನ ಮನೇಲಿ ಒಂದ್ ಕಲ್ಲಿದೆ ಅದನ್ನ ಶಿವ ಶಿವಲಿಂಗ ಅಂತೀವಿ ಅದು ಕೂಡ ಇದೆ ಡೆಫಿನೆಟ್ಲಿ ನ್ಯಾಯ ಸಿಗುತ್ತೆ ಅವನೇ ಯಾರೋ ಟ್ರೋಲ್ ಮಾಡ್ಕೊತ ಇದ್ರು ಏನಂತದ ಫಿಲ್ಮ್ ಹಾಕೊಂಡು ಯಾಕೆ ನೀವ್ ಒಬ್ಬನೇ ಜನ ಕಾಣಿಸಬೇಕು ನಾವೇನ್ ಚೆನ್ನಾಗ್ ಕಾಣಿಸಿಲ್ಲ ಅಲ್ಲಿ ಐವತ್ತೊಂಬತ್ತು ವರ್ಷದಲ್ಲಿ ಸಲ್ಮಾನ್ ಖಾನ್ ಹೀರೋ ನಾವು ನಲವತ್ತೇಳು ನಾವು ಮುದ್ಕನಾ ನೀವ್ ಏನು ನನ್ ಟ್ರೋಲ್ ಅಲ್ಲೇ ಬೆಳ್ದಿರೋದು ನೆಗೆಟಿವ್ ನಲ್ಲೇ ಬೆಳ್ದಿರೋದು ಅಂತ ಹೆಂಗ್ಸಂತ ಅಯ್ಯೋ ನನ್ ಮಕ್ಕನ್ ಹೇಳ್ಬೇಕು ಹೇಳ್ಬೇಕಾಗತ್ತೆ ನಿಮ್ ಮನೇಲಿ ಊಟ ಆಗ್ತಾರ ತಿನ್ಬಿಟ್ಟು ಬೇರೆಯವ್ರ ಗಂಡಸ್ತಾನ ಚೆಕ್ ಮಾಡಕ್ ಬರ್ಬೇಡಿ ಓಕೆ ನನ್ನ ಗಂಡಸ್ತನ ಚೆಕ್ ಮಾಡಕ್ಕೆ ನನ್ನ ಹೆಂಡ್ತಿ ನನ್ನ ಫ್ಯಾಮಿಲಿ ಇದೆ ಓಕೆ ಅದನ್ನೇನ್ ನಿಮ್ಮ ಹತ್ರ ಹೇಳ್ಬೇಕಾಗಿಲ್ಲ ಏನು ಮೀಸೆ ಬಿಟ್ಕೊಂಡ್ರೆ ಗಡ್ಡ ಬಿಟ್ಕೊಂಡ್ಬಿಟ್ರೆ ಏನ್ ಗಂಡಸಂತ ಏನಿಲ್ಲ ಒಂದ್ ಹೆಣ್ಣನ್ನ ಪ್ರೊಟೆಕ್ಟ್ ಮಾಡಬೇಕು ಒಂದು ಹೆಣ್ಣು ಸೇಫ್ ಆಗಿರ್ಬೇಕು ಸಮಾಜದಲ್ಲಿ ಹೆಣ್ಮಕ್ಳ ಮೇಲೆ ಏನಾದರೂ ತೊಂದರೆ ಆದಾಗ ಧ್ವನಿ ಎತ್ತಬೇಕು ಹೆಣ್ಮಕ್ಳನ್ನ ಬಳಸ್ಕೊಂಡು ಮಂಡ್ಯದಲ್ಲಿ ಬೀದಿ ರಂಪಾಟ ಮಾಡಿ ಬಡವ್ರ ಹೆಣ್ಮಕ್ಳನ್ನ ಕರ್ಕೊಂಬಂದು ಅವ್ರ ಕೈಯಲ್ಲಿ ಕೆಟ್ಟ ಕೆಡದ ಕೆಲಸ ಮಾಡಿ ಅವ್ರ ಕೈ ಲಾಠಿ ಲೋಡಿಸಿ ಬಿಡ್ತಿರಲ್ಲ ಈ ಕೆಲಸ ನಾವು ಮಾಡಕ್ ಹೋಗಲ್ಲ ಹೆಣ್ಮಕ್ಳನ್ನ ಪ್ರೊಟೆಕ್ಷನ್ ಮಾಡದೆ ನಮ್ಮ ಕೆಲಸ ಏನು ಮೀಸೆ ಬಿಟ್ಬಿಟ್ರೆ ಗಂಡಸನಲ್ಲ ಅಥವಾ ಮೀಸೆ ನಾವು ತೆಗೆದುಬಿಟ್ರೆ ನಾವೇನು ಬೇರೆ ಬರೇನೂ ಅಲ್ಲ ಓಕೆ ನಾವು ಗಂಡಸ ಹೆಂಗ್ಸ ಅಂತ ನಮ್ಮ ಮನೇಲಿರೋ ಹೆಂಗ್ತಿ ಗೊತ್ತಿರ್ತದೆ ನಮ್ಮ ಫ್ಯಾಮಿಲಿ ಗೊತ್ತಿರ್ತದೆ ಗಂಡಸ್ತನ ಅಂತಂದ್ರೆ ಬರೀ ಏನು ಮುಖದಲ್ಲೇನಿಲ್ಲ ಏನಿಲ್ಲ ಇನ್ನೊಂದು ವಿಚಾರ ಹೇಳ್ತೀನಿ ನಿಮ್ಮ ಗಂಡಸ್ತನ ಅಲ್ಲಿ ಆ ಟ್ರೋಲ್ ಮಾಡೋದು ಅಲ್ಲಿ ಕಮೆಂಟ್ ಕೆಟ್ ಕಮೆಂಟ್ ಹಾಕೋಕ್ ಬಿಟ್ರೆ ಬೇರೆ ಏನೂ ಇಲ್ಲ ನಿಮ್ಮ ಟ್ರೋಲ್ ಅಲ್ಲಿ ಬೆಳೆದನ್ ಕಾಣೋಣ ಹೆಂಗಿದ ಫಿಫ್ಟಿ ಏಯ್ಟಲ್ಲಿ ಸನ್ಮಾನ್ ಋತಿಕ್ ಏನೋ ಹೀರೋಗ್ಲಾ ಓಕೆ ನಾವೇನು ಓಕೆ ಅಲ್ಲೇ ಫಿಲಂ ಮಾಡ್ತಿ ಕೋಣ ನಿಮ್ ನೀವೇ ಪ್ರೋತ್ಸಾಹ ಹಾಕಿದೆ ಬಾಡಿ ಬಿಲ್ಡರ್ ಫೋಟೋ ಹಾಕಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆಂತ್ ಓ ಇದಕ್ಕೆ ಕನಸು ಅಂತ ಅದು ಕೂಡ ಮಾಡಿ ತೋರಿಸ್ತೀನಿ ಶೋ ವಾಟ್ ಸಿಕ್ಸ್ ಸಿಕ್ಸ್ ಪ್ಯಾಕ್ ಕ್ಯಾನ್ ಡೂ ವಿತ್ ಮೀ ಓಕೆ ಸಿಕ್ಸ್ ಪ್ಯಾಕ್ ಅಂದ್ರೆ ಜಗದೀಶ್ ಅಂದ್ರೆ ತೋರಿಸ್ತೀನಿ ಏನೇ ಮ್ಯಾಟರ್ ಧರ್ಮಸ್ಥಳ ವಿಚಾರದಲ್ಲಂತೂ ವಿ ಆರ್ ವೆರಿ ವೆರಿ ಪರ್ಟಿಕ್ಯುಲರ್ ಎಸ್ ಐ ಟಿ ಎಸ್ಪೆಷಲ್ ಎಸ್ ಐ ಟಿ ಪ್ರತಿಯೊಂದು ಏಜ್ ನೋಡ್ಕೊಂಡಿಡಿ ಪ್ರೊಟೆಕ್ಟ್ ಮಾಡಕ್ ಹೋಯ್ತು ಅಂದ್ರೆ ನೀವೇ ನಿಮ್ಮ ಮೇಲೆ ಬ್ರೈನ್ ಮ್ಯಾಪಿಂಗ್ ಆಗಿ ನೀವುಗಳ ಆರೋಪಿಗಳಾಗಿ ನೀವು ಜೈಲ್ಗೆ ಹೋಗೋದು ನನಗೆ ಇಷ್ಟ ಇಲ್ಲ ಥ್ಯಾಂಕ್ ಯು ಆಮೇಲೆ ಮಾನ್ಯ ಸಿದ್ದರಾಮಯ್ಯನವರೇ ದಯಮಾಡಿ ಎಸ್ ಐ ಟಿಯನ್ನು ನೋಡ್ಕೊಳ್ಳಿ ಥ್ಯಾಂಕ್ ಯು